ನಮಸ್ಕಾರ, ಮಧ್ಯಾಹ್ನ ಅಗ್ರವಾರ್ತೆಗೆ ಸ್ವಾಗತ. ನಾನು ನವಿತಾ ಜೈನ್. ನರಿಬುದ್ಧಿಯ ಚೀನಾಗೆ ಬಿಗ್ ಶಾಕ್. ನಮ್ಮ ಸೈನಿಕರ ಮೇಲೆ ದರ್ಪ ತೋರಿದ್ದಕ್ಕೆ ತಕ್ಕ ಶಾಸ್ತಿ ಇದು. ಚೀನಾಗೆ ಎದುರಾಗಲಿದೆ ದೊಡ್ಡ ಆರ್ಥಿಕ ಸಂಕಷ್ಟ. ನಮ್ಮ ಸೈನಿಕರ ಮೇಲೆ ತೋರಿಸಿದ ದರ್ಪಕ್ಕೆ ಈಗ ತಕ್ಕ ಶಾಸ್ತಿ ಆಗ್ತಾ ಇದೆ ಚೀನಾಗೆ. ನರಿ ಬುದ್ಧಿಯ ಚೀನಾಗೆ ಇದ್ದು ಬಿಗ್ ಶಾಕ್. ಯಾಕಂದ್ರೆ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ರೀತಿಯ ಆಕ್ರೋಶಕ್ಕೆ ಒಳಗಾಗಿತ್ತು ಚೀನಾ. ಆದ್ರೆ ಇದೀಗ ಆರ್ಥಿಕ ಸಂಕಷ್ಟಕ್ಕೆ ಎದುರಾಗಲಿದೆ ಚೀನಾ. ಚೀನಾ ಉತ್ಪನ್ನ ಬಹಿಷ್ಕರಿಸಲು ಅಭಿಯಾನ ಆರಂಭ ಆಗಿದೆ. ಸೆಲೆಬ್ರಿಟಿಗಳಿಗೆ ಉದ್ದಿಮೆದಾರರು ಆಹ್ವಾನವನ್ನ ಕೊಟ್ಟಿದ್ದಾರೆ. ಅಖಿಲ ಭಾರತ ಉದ್ದಿಮೆದಾರರ ಒಕ್ಕೂಟ ಈ ಮನವಿಯನ್ನ ಮಾಡಿಕೊಂಡಿದೆ. ಎಲ್ಲಾ ಸೆಲೆಬ್ರಿಟಿಗಳಿಗೆ ಬಹಿರಂಗ ಮನವಿ ಇದು. ಭಾರತೀಯ ಉತ್ಪನ್ನ ನಮ್ಮ ಅಭಿಯಾನ, ನಮ್ಮ ಅಭಿಮಾನ ಇದು. ದೇಶಾದ್ಯಂತ ಚೀನಾ ಉತ್ಪನ್ನಗಳನ್ನ ಬಹಿಷ್ಕಾರ ಮಾಡಬೇಕು ಅಂತ ಹೇಳಿ ಈಗ ಕರೆಯನ್ನ ನೀಡಲಾಗಿದೆ. ಈ ವರ್ಷದ ಒಳಗೆ 1 ಲಕ್ಷ ಕೋಟಿ ರೂಪಾಯಿ ಚೀನಾ ಉತ್ಪನ್ನಗಳು, ಅಂದ್ರೆ 1 ಕೋಟಿ ರೂಪಾಯಿ ಮೌಲ್ಯದ ಆಮದನ್ನ ತಡೆ ಆಗಬೇಕು ಅನ್ನುವಂತಹ ಗುರಿಯನ್ನ ಹೊಂದಲಾಗಿದೆ. 1 ಲಕ್ಷ ಕೋಟಿ ರೂಪಾಯಿ ಚೀನಾ ಉತ್ಪನ್ನಗಳ ಆಮದು ತಡೆಯ ಗುರಿಯನ್ನ ಹೊಂದೋದ್ರ ಜೊತೆಗೆ ಈ ಅಭಿಯಾನಕ್ಕೆ ಸಹಕರಿಸಲು ಸೆಲೆಬ್ರಿಟಿಗಳಿಗೆ ಮನವಿಯನ್ನ ಮಾಡಿಕೊಳ್ಳಲಾಗಿದೆ. 7 ಕೋಟಿ ವ್ಯಾಪಾರಿ ಸದಸ್ಯರಿರುವ ಸಂಘಟನೆ ಈಗ ಮನವಿಯನ್ನ ಮಾಡಿಕೊಂಡಿದೆ. ಚೀನಾಕ್ಕೆ ಎದುರಾಗಲಿದೆ ಆರ್ಥಿಕ ಸಂಕಷ್ಟ. ಈಗಾಗಲೇ ಒಂದು ರೀತಿಯಲ್ಲಿ ಸ್ವದೇಶಿ ವಿಚಾರಕ್ಕೆ ಸಂಬಂಧಪಟ್ಟಂತಾನೆ ಖುದ್ದು ಹೋಗಿತ್ತು ಚೀನಾ. ಆದ್ರೆ ಇದೀಗ ದೊಡ್ಡ ಮಟ್ಟದಲ್ಲಿ ಅಭಿಯಾನ ಆರಂಭ ಆಗಿದೆ. ಭಾರತೀಯ ಉತ್ಪನ್ನ ನಮ್ಮ ಅಭಿಮಾನ ಅನ್ನುವಂತಹ ನಿಟ್ಟಿನಲ್ಲಿ ಅಭಿಯಾನ ಆರಂಭ ಆಗಿದ್ದು, ಚೀನಾ ಉತ್ಪನ್ನಗಳ ಬಹಿಷ್ಕಾರಕ್ಕೆ ಕರೆಯನ್ನ ನೀಡಲಾಗಿದೆ. ಎಲ್ಲಾ ಸೆಲೆಬ್ರಿಟಿಗಳಿಗೂ ಬಹಿರಂಗ ಮನವಿಯನ್ನ ಮಾಡಿಕೊಂಡಿದೆ. 7 ಕೋಟಿ ವ್ಯಾಪಾರಿ ಸದಸ್ಯರಿರುವ ಉದ್ದಿಮೆದಾರರ ಸಂಘಟನೆ ಮನವಿಯನ್ನ ಮಾಡಿಕೊಂಡಿದ್ದು, ಸೆಲೆಬ್ರಿಟಿಗಳಿಗೂ ಕೂಡ ಮನವಿಯನ್ನ ಮಾಡಿಕೊಂಡಿದೆ. ಯಾವುದೇ ಕಾರಣಕ್ಕೂ ಚೀನಾ ಉತ್ಪನ್ನಗಳನ್ನ ಆಮದು ಮಾಡಿಕೊಳ್ಳಬಾರ್ದು ಅಂತ ಹೇಳಿ. ಇಡೀ ಒಂದು ಚೀನಾದ ಈ ಒಂದು ನರಿ ಬುದ್ಧಿಯ ವಿರುದ್ಧ ಈಗ ಎಲ್ಲಾ ಕಡೆ ಆಕ್ರೋಶ ವ್ಯಕ್ತ ಆಗ್ತಾ ಇದೆ. ಪಾಟ್ನಾ ಆಗಿರ್ಬೋದು, ವಾರಣಾಸಿ ಆಗಿರ್ಬೋದು, ಉತ್ತರ ಪ್ರದೇಶದಲ್ಲಿ ಸೇರಿದಂತೆ ಬೇರೆ ಬೇರೆ ರಾಜ್ಯಗಳಲ್ಲಿ ಈಗ ಈ ಒಂದು ಪ್ರತಿಭಟನೆ ನಿನ್ನೆಯಿಂದಲೂ ಕೂಡ ಆರಂಭ ಆಗಿದೆ. ಚೀನಾ ಉತ್ಪನ್ನಗಳಿಗೆ ಯಾವುದೇ ಕಾರಣಕ್ಕೂ ಇಲ್ಲಿ ಅವಕಾಶ ಕೊಡಬಾರ್ದು, ಚೀನಾ ಉತ್ಪನ್ನಗಳು ಇದ್ರೆ ಅದನ್ನ ನಾಶ ಮಾಡುವಂತಹ ನಿಟ್ಟಿನಲ್ಲೂ ಕೂಡ ಈಗ ಕೆಲವೊಂದು ಕಡೆಗಳಲ್ಲಿ ಪ್ರತಿಭಟನೆ ನಡೀತಾ ಇದೆ. ಅದೇ ರೀತಿಯಾಗಿ ಕರ್ನಾಟಕದಲ್ಲೂ ಕೂಡ ನಡೆದಿದೆ. ಕರ್ನಾಟಕದ ಬೇರೆ ಬೇರೆ ಜಿಲ್ಲೆಗಳಲ್ಲೂ ಕೂಡ ಈಗಾಗಲೇ ಪ್ರತಿಭಟನೆ ನಡೆಸಲಾಗ್ತಾ ಇದೆ. ಇನ್ನು ಬೆಂಗಳೂರಿನಲ್ಲಿ ನಾವು ಗಮನಿಸಬಹುದು, ಈಗಾಗಲೇ ಈ ಒಂದು ಪ್ರತಿಭಟನೆ ನಡೀತಾ ಇರುವಂತಹ ದೃಶ್ಯ. ಆಲ್ರೆಡಿ ಈಗಾಗಲೇ ಜಿ ಫೋಟೋವನ್ನ ದಹನ ಮಾಡಲಾಗಿದೆ ಅಲ್ಲಿ. ಇನ್ನು ಕೋಲಾರದಲ್ಲೂ ಕೂಡ ಅದೇ ರೀತಿಯಾಗಿ ಈಗಾಗಲೇ ಪ್ರತಿಭಟನೆಯನ್ನ ನಡೆಸಲಾಗಿದೆ. ಮಡಿಕೇರಿಯಲ್ಲೂ ಕೂಡ ಚೀನಾ ವಿರುದ್ಧ ಕಿಚ್ಚು ಹಚ್ಚಿದೆ. ಒಂದ್ ಕಡೆ ಆಕ್ರೋಶ ವ್ಯಕ್ತ ಆಗ್ತಾ ಇದೆ. ಚೀನಾ ವಸ್ತುಗಳನ್ನೇ, ಚೀನಾ ಉತ್ಪನ್ನಗಳನ್ನೇ ಢಮಾರ್ ಮಾಡಲಾಗಿದೆ. ಪ್ರತಿಭಟನೆಯನ್ನ ಚಾಮರಾಜನಗರದಲ್ಲೂ ಮಾಡಲಾಗಿದೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಮಾತನಾಡೋದಕ್ಕೆ ವಿಶ್ಲೇಷಕರಾಗಿರುವ ಕೆಸಿ ರಘು ಅವರು ನಮ್ಮ ಜೊತೆ ಈಗ ಫೋನ್ ಸಂಪರ್ಕದಲ್ಲಿದ್ದಾರೆ. ಕೆಸಿ ರಘು ಅವರೇ, ಈ ಹಿಂದಿನಿಂದಲೂ ಕೂಡ ಪ್ರಧಾನಿ ನರೇಂದ್ರ ಮೋದಿ ಅವರು ಸೇರಿದಂತೆ ಸ್ವದೇಶಿ ವಸ್ತುಗಳ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದು ರೀತಿಯಾದಂತಹ ಕರೆಯನ್ನ ಕೊಟ್ಟಿದ್ರು. ಆದ್ರೆ ಚೀನಾ ವಸ್ತುಗಳಿಗೆ ಸಂಬಂಧಪಟ್ಟ ಹಾಗೆ ಈಗ ನೋಡೋದಾದ್ರೆ ಒಂದು ದೊಡ್ಡ ಮಟ್ಟದಲ್ಲಿ ಅಭಿಯಾನವೇ ಆರಂಭ ಆಗಿದೆ. ಜನರಲ್ಲಿ ಒಂದು ರೀತಿಯಲ್ಲಿ ಈಗ ಈ ರೀತಿಯಾದಂತಹ ಅಭಿಯಾನದ ಮೂಲಕ ಚೀನಾದ ಆರ್ಥಿಕತೆಯನ್ನೇ ಆ ಒಂದು ರೀತಿಯಲ್ಲಿ ಈಗ ಬುಡಮೇಲು ಮಾಡುವಂತಹ ಸಾಧ್ಯತೆಗಳಿರುತ್ತಾ ಈ ರೀತಿಯಾಗಿಂತ ಭಾರತದಿಂದನೂ ಕೂಡ? ಆದ್ರೆ
ಇಲ್ಲ, ಖಂಡಿತವಾಗಿಯೂ ಸಾಧ್ಯತೆ ಇದೆ. ಅಲ್ಲ, ನಮ್ಮ ಮಟ್ಟಿಗೆ ಈಗ ಏನಾಗುತ್ತೆ, ಈ ಸಂದರ್ಭದಲ್ಲಿ ನಮ್ಗೆ ರಾಷ್ಟ್ರೀಯತೆ ಈ ಭಾವನೆಗಳೆಲ್ಲ ಬಂದೇ ಬರ್ತದೆ. ಅಲ್ಲಿ ನೀವು ಗಡಿಯಲ್ಲಿ ನಮ್ಮನ್ನ ಹೊಡೀರಿ, ಇಲ್ಲಿ ನಮ್ಮ ಹತ್ರ ವ್ಯಾಪಾರ ಮಾಡಿ, ನಮ್ ದುಡ್ಡು ಕಿಸ್ಕೊಳ್ಳಿ, ಇನ್ವೆಸ್ಟ್ಮೆಂಟ್ ಮಾಡಿ, ಇಲ್ಲಿ ಲಾಭನೂ ಗಳಿಸ್ಕೊಳ್ಳಿ, ಇಲ್ಲಿ ಲಾಭ ತಗೊಳ್ಳಿ, ಅಲ್ಲಿ ನಾವು ನಿಮ್ಮ ಹತ್ರ ಲಾಠಿ ಏಟ್ ತಗೊಳ್ಳೋದಕ್ಕೆ ಅದಕ್ಕೆ ಯಾರು ರೆಡಿ ಇರೋದಿಲ್ಲ.
ಹ್ಮ್
ಇಲ್ಲಿ ಚೈನಾದಿಂದ ನಾವು ಬೇರೆ ಬೇರೆ ರೀತಿಯ ಇಂಪೋರ್ಟ್ಗಳಾಗ್ತಿದೆ. ಒಂದು ಕ್ಯಾಪಿಟಲ್ ಗೂಡ್ಸ್.
ಹ್ಮ್ ಹೌದು.
ಕ್ಯಾಪಿಟಲ್ ಗೂಡ್ಸ್ ಅಂದ್ರೆ ಅದು ಎಲೆಕ್ಟ್ರಾನಿಕ್ಸ್ ಇರ್ಬೋದು, ಮಷಿನರಿ ಇರ್ಬೋದು, ಕೆಮಿಕಲ್ಸ್ ಇರ್ಬೋದು, ಅಥವಾ ಈ ಫ್ಯಾಕ್ಟ್ರಿಗಳಿಗೆ ಬೇಕಾದಂತ ಯುರೋಪಿನ ಮಷಿನರಿಗಿಂತ ಚೈನಾದ ಮಷಿನ್ಗಳಿಗೆ ತುಂಬಾ ಚೀಪ್ ಆಗಿ ಸಿಗ್ತಾ ಇದೆ.
ಹ್ಮ್ ಹ್ಮ್
ಅದನ್ನ ತಂದು ಅದನ್ನು ಬಳಸ್ಕೊಂಡು ನಾವು ಎಕ್ಸ್ಪೋರ್ಟ್ ಮಾಡ್ತಾ ಇದ್ದೀವಿ ಫಾರ್ ಎಕ್ಸಾಂಪಲ್.
ಹ್ಮ್
ಆದ್ರೆ ಬೇಡದ ಇಂಪೋರ್ಟ್ ತುಂಬಾ ನಾವು ಚೈನಾದಿಂದ ಮಾಡ್ತೀವಿ, ಅದನ್ನ ತಕ್ಷಣ ನಿಲ್ಲಿಸಬಹುದು.
ಹ್ಮ್ ಹ್ಮ್ ಹ್ಮ್
ಉದಾಹರಣೆ ನಿಮಗೆ ಐಸ್ ಕ್ರೀಮ್ ತಿನ್ನುವಾಗ, ನಿಮ್ಗೆ ಈ ಐಸ್ ಕ್ಯಾಂಡಿ ತಿನ್ನುವಾಗ ಆ ಕಡ್ಡಿ ಬರುತ್ತಲ್ಲ, ಅದನ್ನ ಚೈನಾದಿಂದ ತರಿಸ್ಕೊಳ್ತೀವಿ.
ಹ್ಮ್ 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 ಹ್ಮ್
ಈ ಮಕ್ಕಳ ಆಟಿಕೆ ಸಾಮಾನು, ಚನ್ನಪಟ್ಟಣ ಟಾಯ್ಸು, ಆಮೇಲೆ ಫುಟ್ವೇರು, ಸುಮಾರು $4 ಬಿಲಿಯನ್ ಅಷ್ಟು ಚಪ್ಪಲಿ ತರಿಸ್ಕೊಳ್ತೀವಿ.
ಕರೆಕ್ಟ್ ಕರೆಕ್ಟ್. ಹ್ಮ್ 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 ಹ್ಮ್
ಆಮೇಲೆ ಬನಿಯನ್ನು, ಬಟ್ಟೆ, ಇವುಗಳನ್ನೆಲ್ಲ ನಾವು ಏನನ್ನ ನಾವು ತರಿಸ್ಕೋಬಾರ್ದು ಅಂತಿದೆಯಲ್ಲ, ಅಂದ್ರೆ ನಮ್ಗೆ ಗೊತ್ತು ಈಗ ಈ ನಮ್ಮ ದೇಶಕ್ಕೂ ಅದರಿಂದ ಲಾಭ ಇದ್ದು ನಾವು ಬೇರೆ ಕಡೆ ಎಕ್ಸ್ಪೋರ್ಟ್ ಮಾಡ್ತಾ ಇದ್ರೆ ತಕ್ಷಣವಾಗಿ ಆರ್ಥಿಕ, ತಕ್ಷಣ ಆಗಲ್ಲ, ಸ್ವಲ್ಪ ಟೈಮ್ ಆಗ್ತದೆ.
ಹ್ಮ್ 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 ಹ್ಮ್
ಯಾಕಂದ್ರೆ ಯಾವ್ದಾದ್ರು ಒಂದು ಇದು. ಮತ್ತೆ ಇನ್ನೊಂದು ಏನಾಗಿದೆ, ಚೈನಾದ ಆರ್ಥಿಕವಾಗಿ ಅವರ ಒಳಸುಳಿ ಹೇಗಿದೆ ಅಂತ ಹೇಳಿದ್ರೆ, ಈ ಚೈನಾ ಅಲ್ಲದೆ ಇರೋ ಕಂಪನಿ ಯಾವುದು ಅಂತ ಹುಡ್ಕೋದು ಕಷ್ಟ ಆಗಿದೆ ಇಂಡಿಯಾದಲ್ಲಿ.
ಹ್ಮ್ ಹೌದು ಹೌದು, ಆ ತರ ಆಗಿದೆ ಈಗ. ಈಗ 7 ಕೋಟಿ ವ್ಯಾಪಾರಿ ಸದಸ್ಯರು ಇರುವಂತಹ, ಉದ್ದಿಮೆದಾರರಿರುವಂತಹ ಸಂಘಟನೆನೇ ಒಂದ್ ರೀತಿ ಕರೆ ಕೊಟ್ಟಿರೋದು ಸೆಲೆಬ್ರಿಟಿಗಳಿಗೂ ಕೂಡ. ಸೊ ಈ ಮೂಲಕ ಸೆಲೆಬ್ರಿಟಿಗಳು ಕೂಡ ಈ ರೀತಿಯಾದಂತಹ ಒಂದು ಅಭಿಯಾನವನ್ನ ಮಾಡಿದ್ರೆ ಜನರು ಕೂಡ ಒಂದಷ್ಟು ಎಚ್ಚರಿಕೆಗೊಳ್ಳುವಂತಹ ಈ ರೀತಿಯಂತಹ ಮನಸ್ಸು ಮಾಡುವ ಸಾಧ್ಯತೆಗಳು ಇರುತ್ತಲ್ವಾ?
ಆದ್ರೂ ಆಗುತ್ತೆ. ಆದ್ರೆ ಏನಾಗುತ್ತೆ ಗೊತ್ತಾ, ವ್ಯಾಪಾರದಲ್ಲಿ ನೋಡಿ, ಈಗ ಸ್ಯಾಮ್ಸಂಗ್ ಕೊಡುವ ಡಿಸ್ಟ್ರಿಬ್ಯೂಟರ್ ಮಾರ್ಜಿನ್ ಅತ್ಯಂತ ಕಮ್ಮಿ ಕೊಡ್ತದೆ, ಆಪಲ್ ಅತ್ಯಂತ ಕಮ್ಮಿ ಕೊಡ್ತದೆ, ಚೈನೀ ಕಂಪನಿಗಳು ಡಬಲ್ ಕೊಡ್ತವೆ ಡಿಸ್ಟ್ರಿಬ್ಯೂಟರ್ಗಳಿಗೆ, ವ್ಯಾಪಾರಿಗಳಿಗೆ.
ಹ್ಮ್ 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 ಹ್ಮ್
ಆಮೇಲೆ ಜನಸಾಮಾನ್ಯ ಭಾರತೀಯರಿಗೆ ನಿಮ್ಗೆ ಆಪಲ್, ಸ್ಯಾಮ್ಸಂಗ್ ಅಂದ್ರೆ ಆ ಚೈನಾದ ಫೋನ್ಗಳು, ಸ್ಮಾರ್ಟ್ ಫೋನ್ಗಳು ಸಿಗೋ ಬೆಲೆಗೆ ಯುರೋಪಿಯನ್ ಕಂಪನಿಗಳು, ಅಮೆರಿಕದ ಕಂಪನಿಗಳು ವಾಸ್ತವವಾಗಿ ಸಿಗಲ್ಲ.
ಹೌದು ಹೌದು ಹೌದು, ಕರೆಕ್ಟ್.
ಆಮೇಲೆ ಮಾರ್ಕೆಟ್ ಅಲ್ಲಿ ಏನ್ ಮಾಡ್ತಾರೆ, ಡಿಸ್ಟ್ರಿಬ್ಯೂಟರ್ಗೆ ಡಬಲ್ ಮಾರ್ಜಿನ್ ಕೊಟ್ಬಿಡ್ತಾರೆ.
ಹ್ಮ್
ಅಲ್ಲಿ ವ್ಯಾಪಾರಿ ನನಗೆ ಇದ್ರಲ್ಲಿ ಡಬಲ್ ಮಾರ್ಜಿನ್ ಸಿಗುತ್ತಪ್ಪ, ಇದನ್ನೇ ಮಾರ್ತೀನಿ ಅಂತ ಕೂತ್ಕೊಂಡ್ಬಿಡ್ತಾನೆ.
ಹ್ಮ್ ಹ್ಮ್ ಆಮೇಲೆ ಆ ಟೈಮಲ್ಲಿ ಪ್ರೈಸ್ ವಿಚಾರ ಬಂದಂತ ಸಂದರ್ಭದಲ್ಲಿ ಯಾವ ಕಂಪನಿ ಯಾವ ದೇಶ ಅಂತ ನೋಡೋದಕ್ಕೆ ಹೋಗೋದೇ ಇಲ್ಲ ಜನ ಅಂತ ಹೇಳಿ.
ಅದು ಮಾರ್ಕೆಟ್ ನೋಡಕ್ ಹೋಗಲ್ಲ. ಈಗ ನಿಮಗೆ ಯಾವ ನೀವು ನಿಮ್ಗೆ ಎಷ್ಟೋ ವಿಚಾರದಲ್ಲಿ ನಮ್ಗೆ ಇಂಡಿಯಾದಲ್ಲ ಇಂಪೋರ್ಟೆಡ್ ಅಂದ್ರೆ ಇಂಡಿಯಾದವ್ರಿಗೆ ಮರ್ಯಾದೆ ಜಾಸ್ತಿ, ಇಂಡಿಯಾದವ್ರು ತಗೊಳ್ಳೋದು ಜಾಸ್ತಿ.
ಹೌದು. ಹ್ಮ್
ಆದ್ರೆ ಚೈನಾದಿಂದ ಬೇಡದ ವಸ್ತುವನ್ನ ತುಂಬಾ ನಾವು ಕಮ್ಮಿ ನೋಡಿ, $90 ಬಿಲಿಯನ್ ನಾವು ಸುಮಾರು 7.5 ಲಕ್ಷ ಕೋಟಿ ವ್ಯಾಪಾರ ಆಗ್ತದೆ.
ಹ್ಮ್
ಅದರಲ್ಲಿ ಸುಮಾರು 6 ಲಕ್ಷ ಕೋಟಿ ಅಲ್ಲಿಂದ ನಾವು ತರೋದು, ನಾವು ಕೊಡೋದು ಕಮ್ಮಿ, ಅತ್ಯಂತ ಕಮ್ಮಿ.
ಹ್ಮ್ ಹ್ಮ್ ಹ್ಮ್
20% ನಾವು ಎಕ್ಸ್ಪೋರ್ಟ್ ಮಾಡ್ತೀವಿ, 80% ಇಂಪೋರ್ಟ್ ಮಾಡ್ತೀವಿ.
ಹ್ಮ್ ಹ್ಮ್ ಮತ್ತೆ ಹ್ಮ್ ಹ್ಮ್
ಆಗ ನಾವು ಅದು ಇಷ್ಟು $90 ಬಿಲಿಯನ್ ನಾವು ಹೇಳ್ತಾ ಇರೋದು ಬಹಳ ದೊಡ್ಡ ಮಟ್ಟದ ಇದು.
ಹ್ಮ್ ಹೌದು ಹೌದು ಹೌದು.
ಮತ್ತೆ ನಮ್ಮಲ್ಲಿ $100 ಬಿಲಿಯನ್ ಕೋತಾ ಇದೆ.
ಹ್ಮ್
ಅಂದ್ರೆ ನಾವು ಆಮದು ಮಾಡೋದು ರಫ್ತು ಮಾಡೋದಕ್ಕಿಂತ $100 ಬಿಲಿಯನ್ ಅಂದ್ರೆ 7,60,000 ಕೋಟಿ ಭಾರತ ಫಾರಿನ್.
ಹೌದು. ಅದು ವಯಸ್ಸು ವರ್ಷ ಆಗಿದ್ರೆ ಏನು ಪ್ರಾಬ್ಲಮ್ ಇರ್ಲಿಲ್ಲ ಅಂತ. ವಯಸ್ಸು ವರ್ಷ ಆಗಿದ್ದಿದ್ರೆ ಸಮಸ್ಯೆ ಇರ್ಲಿಲ್ಲ ಅಲ್ಲಿ.
ಹೌದು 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 ಹೌದು.
ಹ್ಮ್
ಸೊ ಹಾಗಾಗಿ ಇಲ್ಲಿ ನಮಗೆ ಈಗ ಕೆಲವುದ್ರಲ್ಲಿ ನಮಗೆ ಈಗ ನೋಡಿ, ಮತ್ತೆ ಇನ್ನೊಂದು ಕೆಲವುದ್ರ ಮೇಲೆ ಚೈನಾ ಮೇಲೆ ಡಿಪೆಂಡ್ ಆಗ್ಬಾರ್ದು.
ಹ್ಮ್
ಉದಾಹರಣೆಗೆ ನಿಮಗೆ ಬೇಸಿಕ್ ಆಂಟಿಬಯೋಟಿಕ್ಸ್ ಇದಾವಲ್ಲ, ಅದು ಸಿಪ್ರೋಫ್ಲಾಕ್ಸಿನ್ ಇರ್ಬೋದು, ಈ ಬೇಸಿಕ್ ನಮಗೆ ಆಂಟಿಬಯೋಟಿಕ್ ಗಳನ್ನ 80% ಚೈನಾದಿಂದ ತರ್ತೀವಿ.
ಹೌದು. ಹ್ಮ್ ಹ್ಮ್ ಹ್ಮ್
ನಾಳೆ ಏನೋ ಇಂಡಿಯಾದಲ್ಲಿ ಒಂದು ಸೋಂಕು ರೋಗ ಬಂದ್ರೆ ಆಂಟಿಬಯೋಟಿಕ್ ಇಲ್ಲ, ಚೈನಾದಿಂದ ಕಾಯ್ಬೇಕು ಅಂತಾದ್ರೆ.
ಹ್ಮ್ ಹ್ಮ್ ಅಲ್ಲ, ಕೊರೋನಾ ವಿಚಾರಕ್ಕೆ ಸಂಬಂಧಪಟ್ಟರೆ ನಾವೊಂದಷ್ಟು ಟೆಸ್ಟ್, ರ್ಯಾಪಿಡ್ ಟೆಸ್ಟ್ ಕಿಟ್ಗಳಾಗಿರ್ಬೋದು, PP ಕಿಟ್ಗಳ ವಿಚಾರನೂ ಕೂಡ ಅದೇ ರೀತಿ ಆಯ್ತು ಅಂತ.
ಹೌದು, PP ಕಿಟ್ಗಳು ನಾವು ಮೊದಲು ಏಡ್ಸ್ಗೆ ಇಲ್ಲೇ ಮಾಡ್ತಿದ್ವಿ, ಮಾಡ್ತೇ ಇರ್ಲಿಲ್ಲ ಅಂತಲ್ಲ.
ಹ್ಮ್ ಹ್ಮ್ ಹ್ಮ್
ಆದ್ರೆ ಈಗ ಟೆಸ್ಟ್ ಕಿಟ್ ಉದಾಹರಣೆ ತಗೊಳ್ಳಿ, ನಮ್ಗೆ ಈ ಕೊರೋನಾ ಟೆಸ್ಟ್ ಕಿಟ್ ಈಗ ಪ್ರತಿ ದಿನ 12 ಲಕ್ಷ ಮಾಡ್ತಾ ಇದ್ದೀವಿ.
ಹ್ಮ್ ಹ್ಮ್
ಟೆಸ್ಟ್ ಮಾಡ್ತಾ ಇರೋದೇ 2-2.5 ಲಕ್ಷ, 12.5 ಲಕ್ಷ ಮಾಡ್ತಾ ಇದೀವಿ ಟೆಸ್ಟ್ ಕಿಟ್ಗಳು.
ಹ್ಮ್ ಹ್ಮ್
ಭಾರತೀಯರಿಗೆ ಮಾಡೋಕ್ ಸಾಧ್ಯ ಇಲ್ಲ. ಮತ್ತೆ ಇನ್ನೊಂದು ಏನಾಯ್ತು ಗೊತ್ತಾ, ಈ ಆಂಟಿಬಯೋಟಿಕ್ ಡ್ರಗ್ಸ್ ಎಲ್ಲ ಇಂಡಿಯಾದವರು ಚೈನಾದಿಂದ ಇಂಪೋರ್ಟ್ ಮಾಡೋ ಕಾರಣ ಏನ್ ಗೊತ್ತಾ, ಇಲ್ಲಿ ಗೌರ್ಮೆಂಟ್ ತುಂಬಾ ಪ್ರೈಸ್ ಫಿಕ್ಸಿಂಗ್ ಶುರು ಮಾಡ್ತು.
ಹ್ಮ್ ಹಾ
ನೀವು ಇಷ್ಟಕ್ಕೆ ಮಾರ್ಬೇಕು, ಹೀಗೆ ಮಾರ್ಬೇಕು, ಹಾಗೆ ಅಂತ.
ಹ್ಮ್
ಆವಾಗ ಏನಾಯ್ತು, ಇಂಡಿಯಾದ ಫಾರ್ಮಸ್ಯೂಟಿಕಲ್ ಕಂಪನಿಗಳಿಗೆ ಅಯ್ಯೋ ಅಲ್ಲಿ ಎಷ್ಟು ಚೀಪಾಗಿ ಸಿಗುತ್ತಪ್ಪ ಚೈನಾದಲ್ಲಿ, ಇಲ್ಲಿ ಇದೆಲ್ಲ ತಯಾರು ಮಾಡಿ ಸರ್ಕಾರಕ್ಕೆ ಉತ್ತರ ಕೊಡೋದು ಯಾರು, ಇದಕ್ಕೆ ಟ್ಯಾಕ್ಸ್ ಕಟ್ಟೋದು ಯಾರು, ಅಲ್ಲಿ ಚೀಪಾಗಿ ಸಿಗುತ್ತೆ ತರೋಣ ಅಂತ ತಂದ್ಬಿಟ್ರು.
ಹ್ಮ್ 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 ಹ್ಮ್
ನಮ್ಮ ಕೆಲವು ಪಾಲಿಸಿಗಳದ್ದು ದೋಷ ಇದೆ.
ಹಾ ಹ್ಮ್
ಆಮೇಲೆ ಇನ್ನೊಂದು ಏನಾಗಿದೆ ನಿಮ್ಗೆ ನೋಡಿ, ಕಳೆದ ವರ್ಷ $50 ಬಿಲಿಯನ್ ಈ ನಾವು ವಸ್ತು ತರೋದು ಬೇರೆ, ಹಣ ಬಂತು, ದುಡ್ಡಿಗೆ ಬಂಡವಾಳ ಹೂಡಿಕೆ ಬಂತು.
ಹ್ಮ್ ಹ್ಮ್
ಅದರಲ್ಲಿ $20 ಬಿಲಿಯನ್ ನಮ್ಗೆ ಸಿಂಗಪೂರಿಂದ ಮತ್ತೆ ಮಾರಿಷಸ್ ಮತ್ತೆ ಕೇಮನ್ ಐಲ್ಯಾಂಡ್, ವರ್ಜಿನ್ ಐಲ್ಯಾಂಡ್ ಅಂತ ಇದೆ, ಅಲ್ಲಿಂದ ಬಂತು.
ಹ್ಮ್ ಹ್ಮ್
ಸಿಂಗಪೂರಿಂದ ಬರೋದು ಚೈನಾದೇ ದುಡ್ಡು.
ಹ್ಮ್ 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 ಹ್ಮ್
ಅಂದ್ರೆ ಈಗ FDI ನಾವು ಬೇಕು ಅನ್ಬೇಕಾ ಬೇಡ ಅನ್ನೋದಾ?
Correct correct.
ಈಗ ಬಂಡವಾಳ ಹೂಡಿಕೆ, ಈಗ ಚೈನಾ ವಸ್ತು ಬೇಡ ಅನ್ಬೋದು, ಬಂಡವಾಳ ಬೇಡ ಅನ್ಬೇಕಾ?
ಹೌದು, ನಿಜ.
ಯಾಕಂದ್ರೆ ಜಗತ್ತಿನ ಆರ್ಥಿಕತೆಯ ಸುಮಾರು ನಿಮ್ಗೆ ಜಗತ್ತಲ್ಲಿ ಇರತಕ್ಕಂತ ವರ್ಲ್ಡ್ ಇದೆಯಲ್ಲ, ಏನು ಎಕಾನಮಿ ಇದೆಯಲ್ಲ, ಅದು 88 ಟ್ರಿಲಿಯನ್ ಡಾಲರ್ ಅಂತ ಹೇಳೋದು.
ಹ್ಮ್ ಹ್ಮ್ ಹ್ಮ್
ಅದರಲ್ಲಿ 15 ಟ್ರಿಲಿಯನ್ ಡಾಲರ್ ಅಂದ್ರೆ 20% ಚೈನಾದ ಎಕಾನಮಿ.
ಹ್ಮ್ ಹ್ಮ್ ಹ್ಮ್
ಚೈನಾ ದುಡ್ಡು ಬೇಡ ನನಗೆ ಅನ್ನಕ್ಕಾಗುತ್ತ? ಚೈನಾ ಏನಾದ್ರು ಇನ್ವೆಸ್ಟ್ಮೆಂಟ್ ಮಾಡ್ತೀವಿ ಅಂತ ಬಂತು.
ಹೌದು, ಕರೆಕ್ಟ್ ಕರೆಕ್ಟ್.
ಈಗ ನಿಮಗೆ ಏನ್ ಮಾಡ್ತಿದ್ದಾರೆ, ಇನ್ವೆಸ್ಟ್ಮೆಂಟ್ ಗೆ ಇವರು ಅಡೆತಡೆ ತಂದಾಗ ಇಂಡಿಯನ್ ಕಂಪನಿಗಳು ಏನ್ ಮಾಡಿದ್ವಿ ಗೊತ್ತಾ, ECB ಅಂತೆ, ಎಕ್ಸ್ಟರ್ನಲ್ ಕಮರ್ಷಿಯಲ್ ಬಾರೋಯಿಂಗ್ ಅಂತ, ಚೈನಾದ್ರ ಜೊತೆ ಸಾಲ ಮಾಡಕ್ ಶುರು.
ಹ್ಮ್ ಹ್ಮ್ ಹ್ಮ್
ಈಗ ನಿಮಗೆ ಅನಿಲ್ ಅಂಬಾನಿ ಅವರ ಕೇರ್
ಹೇಗೆ ಮತ್ತೆ ಹೇಗೆ ಈಗ ಈ ತರ ಒಂದು ಆರ್ಥಿಕವಾಗಿ ಶಾಕ್ ಅನ್ನು ಕೊಡ್ಬೇಕು ಅನ್ನುವಂತಹ ಪ್ಲಾನ್ ಕೂಡ ಆಗ್ತದೆ, ಮತ್ತೆ ಹೇಗೆ ಅಂತ ಈಗ ಇಷ್ಟೆಲ್ಲ?
ಅಷ್ಟು ಸುಲಭ ಅಲ್ಲ.
ಹಾ ಹಾ
ಆದ್ರೆ ಬೇಡದ್ರ ವಸ್ತುಗಳನ್ನ ಚೈನಾಗಿ, ನಾನು ಹೇಳಿದ್ನಲ್ಲ, ಐಸ್ ಕ್ರೀಮ್ ಮರದ ಕಡ್ಡಿ ಅನ್ನಲ್ಲ, ನಮ್ಮಲ್ಲಿ ಮರ ಇಲ್ವಾ,
ಹಾ ಹೌದು. ಹ್ಮ್
ಅದನ್ನ ಟಾಯ್ಸ್ ನ ಫುಟ್ವೇರ್ ನ ಈ ಬೇಡದನ್ನ ನಾವು ಚೈನಾ ಮೇಲೆ ಡಿಪೆಂಡ್ ಆಗ್ತಿದೀವಲ್ಲ.
ಹ್ಮ್
ಮತ್ತೆ ಕೆಲವುದು ಲೈಫ್ ಸೇವಿಂಗ್ ಡ್ರಗ್ಸ್, ಆಮೇಲೆ ಸಾಫ್ಟ್ವೇರ್, ಈಗ ನಮ್ಗೆ ಮಿಲಿಟರಿ ಸೆಕ್ಯೂರಿಟಿ ಇಲ್ಲಿ ರಿಲೇಟೆಡ್ ಇದೆಯಲ್ಲ, ದೇಶದ ಭದ್ರತೆಗೆ ವಿಚಾರಕ್ಕೆ ಸಂಬಂಧಪಟ್ಟಂತದನ್ನ ನಾವು ಚೈನಾದ ಮೇಲೆ ತರಿಸಬಾರ್ದು.
ಹ್ಮ್ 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 ಹ್ಮ್
ಈಗ ನೋಡಿ, ಮೊನ್ನೆ ಒಂದು ಇಶ್ಯೂ ಆಯ್ತು. ಆಮೇಲೆ ರಷ್ಯಾದಿಂದ ನಾವು S-400 ಅಂತ ಹೇಳಿ ಈ ವಿಮಾನಗಳನ್ನ, ಯುದ್ಧ ವಿಮಾನಗಳನ್ನ ಹೊಡೆದು ಉಳಿಸೋಕೆ ಒಂದು ಟ್ಯಾಂಕರ್ ಇದೆ ಅವ್ರದ್ದು, anti aircraft missiles S-400 ಅಂತ, ಅದನ್ನ ತರಿಸ್ಬೇಕಾಗಿತ್ತು.
ಹ್ಮ್ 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 ಹ್ಮ್
ಅದಕ್ಕೆ ಯಾರೋ ಹೇಳಿದ್ರು, ಇಲ್ಲ S-400 ಇರೋ ಸಾಫ್ಟ್ವೇರ್ ಚೈನೀಸ್ದು, ನೀವೇನಾದ್ರು ಇಲ್ಲಿ ತರ್ಕೊಂಡ್ರೆ ಅದನ್ನ ನೀವು ಹಾರ್ಸಕ್ಕಾಗಲ್ಲ ಅಂತ.
ಹ್ಮ್ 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 ನಿಜ.
ಯಾಕಂದ್ರೆ
ಈಗ ಎಷ್ಟೋ ಮಂದಿ ಮಾತಾಡುವಾಗ ಹೇಳ್ತಾರೆ, ಅಂದ್ರೆ ಆಪ್ಗಳ ವಿಚಾರ ಬರುತ್ತೆ, ಸಾಫ್ಟ್ವೇರ್ಗಳ ವಿಚಾರ ಬರುತ್ತೆ, ಆಗ ಎಲ್ಲ ಮೊಬೈಲ್ ಅನ್ನೇ ತೆಗಿಬೇಕನ್ನುವಂತ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ ಅಂತ ಹೇಳಿ ಅವಾಗ.
ಹೌದು.
ಹ್ಮ್
ಅಂದ್ರೆ ಈಗ ಸಾಫ್ಟ್ವೇರ್ ತಂತ್ರಜ್ಞಾನ, ಈಗ ನಿಮ್ಗೆ IoT ಅಂತಾರೆ, ಇಂಟರ್ನೆಟ್ ಆಫ್ ಥಿಂಗ್ಸ್.
ಹ್ಮ್ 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 ಹ್ಮ್
ಈಗ ಒಂದು ಮಿಸೈಲ್ ತರಿಸಿದ್ರಿ, ಆ ಮಿಸೈಲ್ ಆಪರೇಟ್ ಮಾಡೋದಕ್ಕೆ ಚೈನಾ ಸಾಫ್ಟ್ವೇರ್ ಆದ್ರೆ ಅವ್ರು ಅಲ್ಲಿಂದ ಹ್ಯಾಕ್ ಮಾಡ್ತಾರೆ.
ಹ್ಮ್ ಹೌದು, Correct correct.
Hack ಮಾಡಿದ್ರೆ ನೀವು ಇಲ್ಲಿ ಬಟನ್ ಒತ್ತಿರೋದು ಹಾರಲ್ಲ.
ನಿಜ. ಸೊ ಬಹಳ ಕಷ್ಟ ಇದೆ, ಆದ್ರೆ ಮನಸ್ಸು ಮಾಡ್ಬೇಕಾಗತ್ತೆ ಒಂದಷ್ಟು ನೀವು ಹೇಳಿದ ಹಾಗೆ ಅಂತ ಹೇಳಿ. Thank you so much KC Raghu ಅವರೇ ಮಾತನಾಡಿದಕ್ಕಾಗಿ.
ಸೋಮವಾರ ರಾತ್ರಿ ಚೀನಾ ಸೈನಿಕರ ದಾಳಿಯಲ್ಲಿ ಹುತಾತ್ಮರಾದ ಭಾರತೀಯ ಯೋಧರ ಅಂತ್ಯಕ್ರಿಯೆ ನಡೀತಾ ಇದೆ. ತೆಲಂಗಾಣದ ಕಾಸರಾಬಾದ್ನಲ್ಲಿ ಕರ್ನಲ್ ಸಂತೋಷ್ ಬಾಬು ಅವರ ಅಂತ್ಯಕ್ರಿಯೆ ಸಕಲ ಸರ್ಕಾರಿ ಗೌರವಗಳೊಂದಿಗೆ ನೆರವೇರಿತು. ಕರ್ನಲ್ ಬಾಬು ಕುಟುಂಬಸ್ಥರ ಆಕ್ರಂದನ ಮುಗಿಲು ಮುಟ್ಟಿತ್ತು. ಚೀನಾ ಜೊತೆಗಿನ ಸಂಘರ್ಷದಲ್ಲಿ ಹುತಾತ್ಮರಾದ ಯೋಧರ ಪಾರ್ಥಿವ ಶರೀರವನ್ನು ಅವರವರ ಕುಟುಂಬಗಳಿಗೆ ಹಸ್ತಾಂತರ ಮಾಡಲಾಗಿದೆ. ಯೋಧರ ಹುಟ್ಟೂರಲ್ಲಿ ಸಕಲ ಸರ್ಕಾರಿ ಗೌರವಗಳೊಂದಿಗೆ ಅಂತಿಮ ಸಂಸ್ಕಾರವನ್ನ ಮಾಡಲಾಗ್ತಾ ಇದೆ. ಯೋಧರ ಕುಟುಂಬ ಕಣ್ಣೀರಿನ ಶೋಕದ ನಡುವೆ ಅಂತಿಮ ವಿದಾಯಕ್ಕೆ ಸಿದ್ಧತೆಯನ್ನ ಮಾಡಿಕೊಳ್ಳಲಾಗಿದೆ. ಹುತಾತ್ಮ ಯೋಧರಿಗೆ News18 network ಶ್ರದ್ಧಾಂಜಲಿಯನ್ನ ಸಲ್ಲಿಸುತ್ತೆ.
लीजिए ना भैया, आप लीजिएगा तो हमको बिल्कुल कट रहा है आपको।
ಭಾರತ ಚೀನಾ ಗಡಿಯಲ್ಲಿ ಯೋಧರು ಹುತಾತ್ಮರಾದ ವಿಚಾರಕ್ಕೆ ಸಂಬಂಧಪಟ್ಟಂತೆ ವಿಜಯಪುರದಲ್ಲಿ ಮಾಜಿ ಸಚಿವ ಎಂಬಿ ಪಾಟೀಲ್ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಚೀನಾ ಯಾವಾಗಲೂ ಆಕ್ರಮಣಕಾರಿಯಾಗಿಯೇ ಇರುತ್ತೆ, ಹೀಗಾಗಿ ಭಾರತ ಎಚ್ಚರಿಕೆಯಿಂದ ಕೆಲಸ ಮಾಡಬೇಕಾಗಿದೆ. ನಾವು ನಮ್ಮ ನೆಲೆಯಲ್ಲಿ ಎಚ್ಚರಿಕೆಯಿಂದ ಇರಬೇಕು ಅಂತ ಹೇಳಿ ಎಂಬಿ ಪಾಟೀಲ್ ಹೇಳಿದ್ದಾರೆ.
ಶ್ರೀಲಂಕಾ ಒಂದು ಸಹ ನಾವು ಭಾಳ ಎಚ್ಚರಿಕೆಯಿಂದ ಒಂದು ಅಲ್ಲಿ ನಾವು ಕೆಲಸ ಮಾಡಬೇಕಾಗಿದೆ. ಯಾಕಂದರೆ ತಮ್ಗೆ ಗೊತ್ತಿದೆ China ಯಾವ ರೀತಿ ಅಗ್ರೆಷನ್ ಇರ್ತದೆ ಅಂಥೇಳಿ. ಇದೆಲ್ಲನೂ ಕೂಡ ಸರೌಂಡಿಂಗ್ ದೇಶಗಳನ್ನು ಕೂಡ ಅವರು ಮಾಲ್ಡೀವ್ಸ್ ಆಗಲಿ, ಶ್ರೀಲಂಕಾ ಆಗಲಿ, ಪಾಕಿಸ್ತಾನ ಆಗಲಿ, ನೇಪಾಲ್ ಆಗಲಿ, ಇವೆಲ್ಲರನ್ನೂ ಕೂಡ ಅವ್ರು ಇದು ಮಾಡಿದ್ದಾರೆ. ಹಾಗಾಗಿ ನಾವು ಭಾಳ ಎಚ್ಚರಿಕೆಯಿಂದ ನಮ್ಮಲ್ಲಿ ಏನು ಬೇಸ್ ಇದೆ ಅಲ್ಲ, ಅದನ್ನು ಬೇಸನ್ನು ಸ್ಟ್ರೆಂಗ್ತನ್ ಮಾಡಿಕೊಂಡು ನಾವೆಲ್ಲ ಕಾನ್ಸಂಟ್ರೇಟ್ ಮಾಡ್ಕೊಂಡಿರ್ಬೇಕಾಗಿತ್ತು. ಅದು ಎಲ್ಲೋ ಒಂದು ಕಡೆ ಈಗ ನಾವು ಅದರ ಬಗ್ಗೆ ಮಾತನಾಡುವಂಥ ಸರಿಯಾಗೋದಿಲ್ಲ. ನಾವು ಪ್ರಧಾನಮಂತ್ರಿಗಳ ಜೊತೆ, ಸರ್ಕಾರ ಜೊತೆ, ಇಡೀ ರಾಷ್ಟ್ರ ಇರ್ಲಿ, ಪಕ್ಷ ಪಂಗಡ ಬರೋದಿಲ್ಲ, ಎಲ್ಲರೂ ಕೂಡ ಇದ್ದೀವಿ ದಿಟ್ಟತನದಿಂದ.
ಬ್ಯಾಕ್ ಗದಗ ಹಾತಲಗೇರಿ ಗ್ರಾಮದಲ್ಲಿದ್ದಾರೆ 150 ಸೈನಿಕರು. ಗ್ರಾಮದ ಪ್ರತಿಯೊಂದು ಮನೆಯಲ್ಲೂ ಒಬ್ಬೊಬ್ಬ ಯೋಧರಿದ್ದು ಮದುವೆ ರಜೆಗೆ ಅಂತ ಹೇಳಿ ಬಂದಿದ್ದ ಯೋಧನ ಯುದ್ಧೋತ್ಸಾಹ. ಗದಗ ಹಾತಲಗೇರಿ ಗ್ರಾಮದಲ್ಲಿ 150 ಸೈನಿಕರು.
ಯಾವುದೇ ಕ್ಷಣದಲ್ಲೂ ಕರ್ತವ್ಯಕ್ಕೆ ಹಾಜರಾಗೋದಿಕ್ಕೆ ಯೋಧರು ಸಜ್ಜಾಗಿದ್ದಾರೆ. ಹಾತಲಗೇರಿ ಗ್ರಾಮಸ್ಥರಲ್ಲಿ ಉಕ್ಕಿ ಹರಿದಿದೆ ದೇಶಪ್ರೇಮ. ತಮ್ಮ ಮಕ್ಕಳನ್ನು ಸೇನೆಗೆ ಕಳುಹಿಸೋದಿಕ್ಕೆ ರೆಡಿಯಾಗಿದ್ದಾರೆ. ಈಗಾಗಲೇ ಪ್ರತಿಯೊಂದು ಮನೆಯಲ್ಲೂ ಒಬ್ಬೊಬ್ಬ ಯೋಧ, ಮದುವೆ ರಜೆಗೆ ಅಂತ ಬಂದಿದ್ದ ಯೋಧನ ಯುದ್ಧ ಉತ್ಸಾಹದ ಕತೆ ಇದು. ಗ್ರಾಮಸ್ಥರಲ್ಲಿ ಉಕ್ಕಿ ಹರಿದಿದೆ ದೇಶ ಪ್ರೇಮ. ಯಾವುದೇ ಕ್ಷಣದಲ್ಲೂ ಕರ್ತವ್ಯಕ್ಕೆ ಹಾಜರಾಗೋದಕ್ಕೆ ಸಜ್ಜಾಗಿದ್ದಾರೆ. ಹಾತಲಗೇರಿ ಗ್ರಾಮಸ್ಥರಲ್ಲಿ ದೇಶ ಪ್ರೇಮ ಉಕ್ಕಿ ಹರಿದಿದೆ.
ನಮ್ಮ ಊರಲ್ಲಿ ಸೈನ್ಯಕ್ಕಾಗಿ ದುಡಿಯುವಂಥವ್ರು 100ರಿಂದ 150 ಜನ ಈಗ ಪ್ರೆಸೆಂಟ್ ಅದಾರ. ಆಲ್ಮೋಸ್ಟ್ ಆಲ್ ಈಗ ರಜೆಗಂತ ಬರ್ತಿದ್ರು. ಈ ಕೊರೋನಾ ಅನ್ನುವಂಥ ಮಹಾಮಾರಿ ನಮ್ಮ ದೇಶಕ್ಕೆ ಅಷ್ಟೇ ಅಲ್ಲ, ವಿಶ್ವಕ್ಕೆ ಒಕ್ಕರಿಸಿ ಆ ಕಡೆ ಇರೋರು ಆ ಕಡೆ, ಈ ಕಡೆ ಇರೋರು ಈ ಕಡೆ, ಈ ಸಮಸ್ಯೆದೊಳಗ ಕೆಲವೊಂದಿಷ್ಟು ದಿನ ರಜೆಗಂತ ಬಂದಾರ. ಅವ್ರದ್ದು ಮತ್ತೆ ಮ್ಯಾರೇಜ್ನ ಆಗೈತಿ, ಮ್ಯಾರೇಜ್ ಆಗೈತಲ್ಲ, ಈಗ ಬಿಟ್ಟು ಹೋಗ್ಬೇಕಾದ್ರೆ ಅವ್ರದ್ದೊಂದು ಕಷ್ಟ ನೋಡಿ ನಮಗ ಎಷ್ಟೋ ಕಷ್ಟ ಆಗತ್ತ. ಆ ರೀತಿ ಒಳಗಿರೋ ಹೊತ್ನ್ಯಾಗ ಚೀನಾ ಮತ್ತು ಭಾರತ ಗಡಿ ಒಳಗ ಏನು ಸಮಸ್ಯೆ ನಡೆದೈತಲ್ಲ, ಆ ಸಮಸ್ಯೆಗೆ ಇವತ್ತಿಗೂ ನಾವು ಅವ್ರಿಗೆ ಹೋಗಿ ಒಂದು ಸ್ವಲ್ಪ ನಾವು ಹೆಂಗಪ್ಪ ಅಂತ ಕೇಳಿದ್ರ, ಇವತ್ತ ಅಣ್ಣ ನಮ್ಮ ಕಾಲ್ ಬರಲಿ, ಇವತ್ತ ನಾವು ಈಗ ಸದ್ಯ ನಮ್ಮ ಕಾಲ್ ಬಂತಂದ್ರೆ ಈಗ ಸದ್ಯ ಹೋಗ್ತೀವಿ ಅಂತ ಏನು ಅವ್ರು ಹೇಳ್ತಾರಲ್ಲ, ಅವಾಗ ನಮ್ಮ ಮೈಯೆಲ್ಲ ರೋಮಾಂಚನ ಆಗತ್ತ. ಮತ್ತು ಅವರ ಒಂದು ಅಗಲಿಕೆ ಬಿಟ್ಟು ಹೋಗುವ ಹೊತ್ನ್ಯಾಗ ನಮ್ಗೆ ಎಷ್ಟೋ ಒಂದು ಇದಾಗತ್ತ. ಅಷ್ಟೇ ನಮ್ಗೆ ಭಾರತ ಮಾತೆಯ ಮೇಲೆ ಅಭಿಮಾನ ನಾವು ಇಡ್ಬೇಕು, ಅವರು ಅಷ್ಟೇ ಇಟ್ಟಾರ.
ಕರೆದು ನಾವು ಹೋಗಕ್ಕೆ ಈ ಸದ್ಯ ರೆಡಿ ಇದೀವಿ. ಇದಕ್ಕೆ ನಮ್ಮ ಊರಿನ ಜನ ಆತು, ಯಾರಾತು, ಅವರು ಒಬ್ಬ ಸೋಲ್ಜರ್ ಅಂದ್ರೆ ನಿಮ್ಮ ಬೆನ್ನೆಲುಬಾಗಿ ಯಾರು ಎಲ್ಲರೂ ನಿಂತಿರ್ಬೇಕು. ಹಿಂಗೆ ಕಂಡಾಗ ಊರಾಗನು ಹಂಗ ಆತ ಈತ ಮಾರಿ ತಿಳ್ಕೊಂಡಿರ್ಬಾರ್ದು, ನಿಲ್ಬೇಕು. ಇವತ್ತು ಅಲ್ಲಿ ಕರೆಕ್ಟ್ ಕಾಯ್ತಿರ್ತೀವಿ ಅಂದ್ಮ್ಯಾಗ ಇವತ್ತು ಪ್ಯಾಷನ್ ಮಾಡ್ಕೊಂಡು ಅಡ್ಡಾಡ್ತಿರ್ತಾರೆ, ಎಲ್ಲರೂ ಇದು ಮಾಡ್ತಿರ್ತಾರೆ. ಒಬ್ರಿಗೊಬ್ರು ಮಾತಾಡ್ಬೇಕು, ದೇಶಕ್ಕಾಗಿ ತಿಳ್ಕೊಬೇಕು. ಹಿಂಡ್ಸ್ ಚಲೋ ಚಲೋ ಹಿಂಡ್ಸ್ ಆತು, ಇದು ಆತು, ಏನೋ ಸಮಸ್ಯೆ ಬಂದಿರ್ತವು ತಿಳ್ಕೊಬೇಕು. ಈಗ ನೋಡಿ, ಈಗ ಇದೊಂದು ಹಿಂಗಾಗಿದೆ, ಇದಕ್ಕೆ ಉತ್ತರ ಕೊಡ್ತೀವಿ, ಕರೆದ್ರೆ ಹೋಗ್ಬೇಕಾಗತ್ತೆ ನಾವು.
ಗದಗ ಜಿಲ್ಲೆಗೆ ಹೊಂದ್ಕೊಂಡು 4 ಕಿಲೋಮೀಟರ್ ಅಂತರದಲ್ಲಿರುವ ನಮ್ಮ ಚಿಕ್ಕ ಗ್ರಾಮ ಹಾತಲಗೇರಿ. ಇಲ್ಲಿ ನಮ್ಮ ಗ್ರಾಮದೊಳಗೆ ಸುಮಾರು 150ಕ್ಕೂ ಹೆಚ್ಚಿಗೆ ಯೋಧರಿದ್ದಾರೆ. CRPF, BSF, army, air force, police ಇಲಾಖೆ, ಎಲ್ಲ ಇಲಾಖೆ ಒಳಗೂ ಒಂದು 150ಕ್ಕೂ ಹೆಚ್ಚಿಗೆ ಇದಾರೆ, ಇನ್ನೂ ಹೆಚ್ಚಾಗ್ತಾನೆ ಇದಾರೆ. ಅದು ನಮ್ಮ ಗ್ರಾಮದ ಭಾಗ್ಯ ಅನ್ಕೊಂತೀವಿ. ಸತ್ಯಮ್ಮ ದೇವಿ ಆಶೀರ್ವಾದದಿಂದ ವರ್ಷ ವರ್ಷ 5ರಿಂದ 10 ಜನ ಯೋಧರ ಸಂಖ್ಯೆ ಹೆಚ್ಚಿಗೆ ಹಾಕೊಂತ ಹೊಂಟೈತಿ, ಕಡಿಮೆ ಆಗ್ತಾ ಇಲ್ಲ. ಎಲ್ಲರೂ ನಮ್ಮನ್ನ ರಕ್ಷಣೆ ಮಾಡ್ತಾರ. ನಮ್ಮ ಗ್ರಾಮ ದೇವತೆ ಆಶೀರ್ವಾದದಿಂದ ಅವ್ರಿಗೆ ಒಳ್ಳೇದಾಗ್ಲಿ. ಇನ್ನೂ ಹೆಚ್ಚಿನ ಸೇವೆ ಮಾಡುವಂಥ ಶಕ್ತಿಯನ್ನ, ದೇಶ ಕಾಯುವಂಥ ಶಕ್ತಿಯನ್ನ ತಾಯಿ ಸತ್ಯಮ್ಮ ದೇವಿ ಕರುಣಿಸಲಿ ಎಂದು ನಾವು ಹಾರೈಸ್ತೀವಿ.
ನೋಡಿದ್ರಲ್ಲ, ಹಾತಲಗೇರಿ ಗ್ರಾಮ ಒಂದು ಚಿಕ್ಕ ಗ್ರಾಮ, ಅವರೇ ಹೇಳೋದಾಗೆ ಒಂದು ಚಿಕ್ಕ ಗ್ರಾಮ. ಆದ್ರೆ ಆ ಗ್ರಾಮದಲ್ಲಿ 100ರಿಂದ 150ಕ್ಕೂ ಹೆಚ್ಚು ವೀರ ಯೋಧರು ಇದ್ದಾರೆ ಅಲ್ಲಿ. ಯಾಕಂದ್ರೆ ಬೇರೆ ಬೇರೆ ವಿಭಾಗಕ್ಕೆ ಸೇರಿದಂತವರು, CRPF ಆಗಿರ್ಬೋದು, BSF ಆಗಿರ್ಬೋದು, ಹೀಗೆ ಬೇರೆ ಬೇರೆ ವಿಭಾಗಕ್ಕೆ ಸೇರಿದಂತವರು ಇದ್ದಾರೆ, ವೀರ ಯೋಧರು ಇದ್ದಾರೆ. ನಮ್ಮ ಗ್ರಾಮದ ಹೆಮ್ಮೆ ಅನ್ನುವಂಥ ವಿಚಾರವನ್ನ ಗ್ರಾಮಸ್ಥರು ಕೂಡ ಹೇಳ್ಕೊಳ್ತಾ ಇದ್ರು. ಪ್ರತಿ ವರ್ಷ ಕೂಡ ಒಂದು 10ರಿಂದ 15 ಜನ ಸೈನಿಕರ ಸಂಖ್ಯೆ ಇಲ್ಲಿ ಜಾಸ್ತಿ ಆಗ್ತಾ ಇದೆ ಅಂತ ಹೇಳಿ. ಈಗ ಒಂದ್ ಕಡೆ ಭಾರತ ಮತ್ತು ಚೀನಾದಲ್ಲಿ ಒಂದ್ ರೀತಿಯ ಆತಂಕ ಇದೆ ಗಡಿಯಲ್ಲಿ. ಈ ಕಾರಣಕ್ಕಾಗಿ ಯಾವುದೇ ಕ್ಷಣದಲ್ಲಾದ್ರೂ ಕೂಡ ಕರೆ ಕೊಟ್ರೆ ನಾವು ಹೋಗೋದಕ್ಕೆ ರೆಡಿ ಆಗಿದ್ದೀವಿ ಅಂತ ಹೇಳಿ ಸೈನಿಕರು ಕೂಡ ಹೇಳ್ತಾ ಇದ್ದಾರೆ. ಜೊತೆಗೆ ಕೊರೋನಾದ ಸಂದರ್ಭದಲ್ಲಿ ಸಾಕಷ್ಟು ಸೈನಿಕರು ಎಲ್ಲಿದ್ರು ಅಲ್ಲೇ ಇರಬೇಕಾದ ಸಿಚುವೇಶನ್ ನಿರ್ಮಾಣ ಆಗಿದೆ. ಸಾಕಷ್ಟು ಸೈನಿಕರು ಊರಿಗೆ ಬರಬೇಕಾಗಿತ್ತು ಹಾತಲಗೇರಿ ಗ್ರಾಮಕ್ಕೆ, ಅಲ್ಲಿ ಬರೋದಿಕ್ಕಾಗಿಲ್ಲ. ಒಂದಿಷ್ಟು ಸೈನಿಕರು ಗ್ರಾಮಕ್ಕೆ ಬಂದಿದ್ದಾರೆ, ಅವರಿಗೆ ಹೋಗೋದಿಕ್ಕಾಗಿಲ್ಲ, ಅಂತಹ ಸಿಚುವೇಶನ್ ನಿರ್ಮಾಣ ಆಗಿತ್ತು. ಆದ್ರೂ ಕೂಡ ಅಲ್ಲಿನ ಗ್ರಾಮಸ್ಥರನ್ನ ನಾವು ನೋಡಿದ್ರೆ 100ರಿಂದ 150 ಜನ ಸೈನಿಕರು ಒಂದೇ ಗ್ರಾಮದಲ್ಲಿದ್ದಾರೆ ಅಂದ್ರೆ ಆ ಗ್ರಾಮಸ್ಥರು ಎಷ್ಟು ಖುಷಿ ಪಡ್ತಾ ಇದ್ದಾರೆ ನೋಡಿ. ನಮ್ಮ ಗ್ರಾಮದಲ್ಲಿ ಈ ರೀತಿಯಾದಂತಹ ಒಂದು ಸೈನಿಕರಿದ್ದಾರೆ, ನಮ್ಮ ಗ್ರಾಮ ನಾವು ನಿಜವಾಗ್ಲೂ ಭಾಗ್ಯಶಾಲಿಗಳು ಅನ್ನುವಂತಹ ವಿಚಾರವನ್ನ ಹೇಳ್ತಾ ಇದ್ರು. ಇಡೀ ಒಂದು ಗ್ರಾಮಕ್ಕೆ ಗ್ರಾಮವೇ ಬಹಳ ಖುಷಿ ಪಡ್ತಾ ಇದೆ, ನಮ್ಮ ಗ್ರಾಮದಲ್ಲಿ ಈ ತರ ಸೈನಿಕರು ಇದ್ದಾರೆ, ಬೇರೆ ಬೇರೆ ವಿಭಾಗಕ್ಕೆ ಸೇರಿದವರು ಅಂತ ಹೇಳಿ. ಹಾಗೆ ತಮ್ಮ ಮಕ್ಕಳನ್ನು ಸೇನೆ ಕಳುಹಿಸೋದಿಕ್ಕೆ ರೆಡಿ ಆಗಿದ್ದಾರೆ. ಇದರ ಬಗ್ಗೆ ಮಾತನಾಡೋದಕ್ಕೆ ನಮ್ಮ ಜೊತೆ ಈಗ ಯೋಧರಾಗಿರುವಂತಹ ಮಂಜುನಾಥ್ ಅನ್ನುವರು ಸಂಪರ್ಕದಲ್ಲಿದ್ದಾರೆ. ಮಂಜುನಾಥ್ ಅವರೇ, ಒಂದ್ ಕಡೆ ಹಾತಲಗೇರಿ ಗ್ರಾಮಕ್ಕೆ ಅದಲ್ಲೇ ಆಲ್ಮೋಸ್ಟ್ 100-150 ಜನ ಸೈನಿಕರೇ ಇದ್ದಾರೆ ಅನ್ನೋದು, ಇನ್ನೊಂದ್ ಕಡೆ ಈಗಾಗ್ಲೇ ನೀವು ಯಾವಾಗ ಊರಿಗೆ ಬಂದ್ರಿ, ಈಗ ಸದ್ಯದ ಸಿಚುವೇಶನ್ ನೋಡಿದ್ರೆ ಏನ್ ಅನ್ಸುತ್ತೆ ನಿಮ್ಗೆ?
ಈಗ ಸದ್ಯದ ಸಿಚುವೇಶನ್ ನೋಡಿದ್ರೆ ಬಹಳ ಸ್ವಲ್ಪ ದುಃಖಕ್ಕಿದೆ.
ಯಾವಾಗ ಯಾವಾಗ ಬಂದ್ರಿ ನೀವು, ಎಲ್ಲಿ ವರ್ಕ್ ಮಾಡ್ತಾ, ಅಂದ್ರೆ ಯಾವ ವಿಭಾಗದಲ್ಲಿ ಸೇವೆಯನ್ನ ಸಲ್ಲಿಸ್ತಾ ಇದ್ದೀರಾ ನೀವು?
ಅದಕ್ಕೆ ತಕ್ಕ ಉತ್ತರ ಸಿಕ್ಕೇ ಸಿಗುತ್ತೆ. ನಾವು ಹಂಗೆ ಶೂಟಿಂಗ್ ಅಂತ ಅವಾಗ ಬಂದಿದ್ವಿ. ಇದು ಕೊರೋನಾದಿಂದ ನಾವು ಲಾಕ್ಡೌನ್ ಆಗಿರೋದ್ರಿಂದ ನಾವು ಇಲ್ಲೇ ಗ್ರಾಮದಲ್ಲಿ ಉಳಿಬೇಕಾಗಿದೆ. ವಾಪಸ್ ಈಗ ಕರೆ ಮಾಡಿ ಈ ಸದ್ಯ ಹೋಗ್ಬೇಕಾಗುತ್ತೆ ನಾವು.
ಯಾವುದೇ ಕ್ಷಣದಲ್ಲೂ ಕಾಲ್ ಬಂದ್ರು ಕೂಡ ರೆಡಿ ಇದ್ದೀರಿ ಅಲ್ವಾ ಈಗ ಹೋಗಕ್ಕೆ?
ಅದು ನೈಟ ಬರ್ಲಿ ಈಗ ಬರ್ಲಿ ಯಾವಾಗ ಬಂದ್ರು ಸಹಿತ ನಾವು ಸದಾ ಸಿದ್ಧ.
ಹ್ಮ್ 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 ಓಕೆ, ನೀವು ಹೇಳ್ತಾ ಇದ್ರಿ ಅಂದ್ರೆ ಕೊರೋನಾದಿಂದಾಗಿ ನೀವು ಇಲ್ಲೇ ಉಳ್ಕೊಂಡ್ರಿ. ಎಷ್ಟು ಟೈಮ್ ಆಯ್ತು ಈಗ ಊರಿಗೆ ಬಂದು ನೀವು?
ನಾವು ಇದು ಮಾರ್ಚ್ 16 ಬಂದಿದ್ವಿ. ಈಗ ಕೊರೋನಾದಿಂದ ಲಾಕ್ಡೌನ್ ಪದೇ ಪದೇ ಲಾಕ್ಡೌನ್ ಆಗಿರೋದ್ರಿಂದ ಇದಾಯ್ತು. ಮೊನ್ನೆ ಹೊರಡ್ಬೇಕಿತ್ತು, ಫ್ಲೈಟ್ ಇದು ಟೈಮ್ ಒಂದು ಟಿಕೆಟ್ ಕ್ಯಾನ್ಸಲ್ ಆಯ್ತು. ಹಾಗಾಗಿ ವಾಪಸ್ ಹೋಗ್ಬೇಕಂದ್ರೆ ಮತ್ತೆ ಬಸ್ ರಿಸರ್ವೇಶನ್ ಮಾಡ್ಸಿಟ್ಟಿದ್ವಿ. ಜುಲೈ 2ನೇ ತಾರೀಕು ನಮ್ದು ರಿಪೋರ್ಟ್ ಇದೆ ಮೇಡಮ್. ವಾಪಸ್ ಈಗ ಅದಕ್ಕಾಗಿ ಹೋಗ್ಬೇಕಂತ ರೆಡಿ ಆಗಿ ಕುಂತಿದೀವಿ ಮೇಡಮ್.
ಓಕೆ, ಒಂದ್ ಕಡೆ ಈಗಾಗಲೇ ಚೀನಾ ಉಪಟಳವನ್ನ ಮಾಡ್ತಾನೆ ಇದೆ, ನಮ್ಮ ಭಾರತದ 20 ಯೋಧರು ಕೂಡ ಹುತಾತ್ಮರಾಗಿದ್ದಾರೆ. ಈ ವಿಷಯ ಕೇಳಿದಾಗ ಏನ್ ಅನ್ಸ್ತು ಆ ಕ್ಷಣದಲ್ಲಿ ಮಂಜುನಾಥ್ ಅವರೇ?
ಬಹಳ ದುಃಖ ಆಯ್ತು ಮೇಡಮ್.
ತುಂಬಾ ದುಃಖ ಆಯ್ತು. ಈಗ ನಮಗೂ ಒಂಥರ ಯಾವಾಗ ಹೋಗೇನೋ ಬಿಟ್ಟೇನೋ ಅನ್ಸುತ್ತೆ.
ಹ್ಮ್
ಇದನ್ನೆಲ್ಲ ನೋಡಿ ನಮ್ಗ ಕುದೀತಾ ಇದೆ.
ಹ್ಮ್ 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 ಹ್ಮ್
ಇದೆಲ್ಲ ನೋಡ್ಬಿಟ್ಟು ನಮ್ಗೆ ಬಹಳ ಒಬ್ಬ ಯೋಧನಿಂದ ಕುಟುಂಬನೇ ಅವನಿಂದನ ಅನ್ಕಂತಿರ್ತಾರ, ಮನಿ ಮನ್ತನ ಎಲ್ಲ,
ಹ್ಮ್ ಹ್ಮ್
ಮಕ್ಕಳನ್ನು ಮರಿಯನ್ನು ಎಲ್ಲದಕ್ಕೂ ಒಂಥರ ಬಾಳ ದುಃಖ ಆಕ್ಕೈತಿ.
ಹ್ಮ್ ಹ್ಮ್
ಇನ್ನು ಏಕಾಏಕಿ ಬಂದ್ ಹಿಂಗ್ ಮಾಡಿದ್ರಲ್ಲ, ಅದೊಂದು ಬಾಳ ದುಃಖ ಆಕೈತಿ. ಅದಕ್ಕೆ ತಕ್ಕ ಉತ್ತರ ಕೊಟ್ಟನು ಕೊಡ್ತೀವಿ, ಬಿಡಂಗಿಲ್ಲ.
ಹ್ಮ್
ಕರೆ ಬಂದ್ರೆ ಹೋಗಕ್ ರೆಡಿ ಇದೀವಿ.
ಹ್ಮ್ ಹ್ಮ್
ನಮ್ಮ ಗ್ರಾಮಸ್ಥರು ಕೂಡ ಬಹಳ ಸಪೋರ್ಟ್ ಮಾಡ್ತಾರೆ ನಮ್ಗ ಅವ ಯಾವಾಗ್ಲಿಂದ.
ಹ್ಮ್ ಹ್ಮ್ ನಿಜ.
ಅದಕ್ಕೆ ಹೋಗ್ತೀವಿ ಮೇಡಮ್.
ಹ್ಮ್ ಹ್ಮ್ ಒಂದು ರೀತಿಯಲ್ಲಿ ಆತಂಕ, ಒಂದು ರೀತಿಯಲ್ಲಿ ಬೇಜಾರು, ಇನ್ನೊಂದು ಕಡೆ ನಾವು ಕೂಡ ತಕ್ಕ ಉತ್ತರವನ್ನ ಕೊಡ್ಬೇಕು ಅನ್ನುವಂತಹ ದಿಟ್ಟವಾದಂತಹ ಒಂದು ನಿರ್ಧಾರ, ಅಚಲ ನಿರ್ಧಾರ ಕೂಡ ಇದೆ. Thank you Manjunath ಅವರೇ News18 ಜೊತೆ ಮಾತನಾಡಿದಕ್ಕಾಗಿ. ಇನ್ನು ಸ್ಥಳೀಯರಾಗಿರುವಂತಹ ಪುರುಷೋತ್ತಮನ್ ಅವರು ನಮ್ಮ ಜೊತೆ ಈಗ ಫೋನ್ ಸಂಪರ್ಕದಲ್ಲಿದ್ದಾರೆ. ಪುರುಷೋತ್ತಮ ಅವರೇ, ಆಲ್ಮೋಸ್ಟ್ 100ರಿಂದ 150 ಮಂದಿ ಯೋಧರು ಇದ್ದಾರಾ ನಿಮ್ಮ ಊರಲ್ಲಿ?
ಹಾ, ಹೌದು ಮೇಡಮ್, ಹೌದು ಮೇಡಮ್.
ಹ್ಮ್
ನಮ್ಮೂರಲ್ಲಿ ಸುಮಾರು 100ರಿಂದ 150 ಜನ ಇದಾರೆ ಮೇಡಮ್.
ಹ್ಮ್
ವರ್ಷ ಇನ್ನೂ ಹೆಚ್ಚಾಗ್ತಾನೆ ಇದಾರೆ. ಸ್ಟೂಡೆಂಟು ಎಲ್ಲ ಈಗ ದೈಹಿಕ ಸಾಮರ್ಥ್ಯ ಹೆಚ್ಚಿಗೆ ಮಾಡ್ತಾ ಇದಾರೆ.
ಹ್ಮ್
ನಮ್ಮ ಗ್ರಾಮದ ಸತ್ಯಮ್ಮ ದೇವಿ ಆಶೀರ್ವಾದ ಅನ್ಕೋಬೇಕು ನಾವು.
ಹ್ಮ್
ಎಲ್ಲರೂ ಹುಮ್ಮಸ್ಸಿನಲ್ಲೇ ಇದಾರೆ ಮೇಡಮ್. ನಾವು ಗ್ರಾಮದವರೆಲ್ಲ ಪ್ರೋತ್ಸಾಹ ಕೊಡ್ತೀವಿ. ನಮ್ಮ ಯಾರೇ ಇರ್ಲಿ ಮಕ್ಕಳು, ನಾವು ಸೈನಿಕ ಸೇರ್ತೀವಿ ಅನ್ನೋ ಹಂಬಲ ಜಾಸ್ತಿ ನಮ್ಮೂರಲ್ಲಿ.
ಹ್ಮ್ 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 ಹ್ಮ್
ಪ್ರತಿಯೊಬ್ಬರು ಯುವಕರಿಗೆ ನಾವು ದೇಶ ರಕ್ಷಣೆ ಮಾಡುವಂತ ಒಂದು ಕೆಲಸದಲ್ಲಿ ತೊಡಗ್ಬೇಕು ಅನ್ನೋ ಒಂದು ಇದು ಹುಮ್ಮಸ್ಸು ಭಾಳ ಐತಿ ಮೇಡಮ್ ನಮ್ಮೂರಾಗ.
ಹ್ಮ್ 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 ಹ್ಮ್
ನಾವು ಸೇರ್ಬೇಕು, ಅದು ಒಬ್ರು ನೋಡಿ ಒಬ್ರು ಆಗ ನಾವು ಭಾರತ್ ಮಾತೆ ರಕ್ಷಣೆಗೆ ಹೋಗ್ಬೇಕಲ್ಲ ಅನ್ನೋದೊಂದು ಹುಮ್ಮಸ್ಸು ನಮ್ಮೂರಲ್ಲಿ ತುಂಬ್ಕೊಂಡೈತ್ ಮೇಡಮ್, ತುಂಬ್ಕೊಂಡೈತ್ ಮೇಡಮ್.
ಹೌದು, ನಿಜ. ಹ್ಮ್ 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 ಯಾಕಂದ್ರೆ ಕೆಲವೊಂದ್ ಕಡೆಯಲ್ಲಿ ಒಂದ್ ಸ್ವಲ್ಪ ಜನ ಇರ್ತಾರೆ ಅಷ್ಟೇ. ಆದ್ರೆ ನಿಮ್ಮ ಊರಲ್ಲಿ ನಿಜವಾಗ್ಲೂ ನೀವು ಹೇಳ್ದಂಗೆ 150 ಜನ ಸೈನಿಕರಿದ್ದಾರೆ ಅಂತ ಹೇಳಿ ಪ್ರತಿ ಮನೆಯಲ್ಲೂ ಕೂಡ ಒಬ್ಬ ವೀರ ಯೋಧ ಇದ್ದ ಹಾಗೆ ಹಾಗಾದ್ರೆ ಅಂತ ನಿಮ್ಮ ಊರಲ್ಲಿ.
ಹೌದು ಮೇಡಮ್, ಹೌದು ಮೇಡಮ್, ಹೌದು ಮೇಡಮ್.
ಹ್ಮ್ ಹ್ಮ್ ಹ್ಮ್
ಪ್ರತಿಯೊಬ್ಬರು ಒಂದೊಂದ್ ಮನೆಯಲ್ಲಿ ಒಬ್ರು ಯೋಧರು ಇದ್ದಂಗೆ ಮೇಡಮ್. ಅದು ನಮ್ಮ ಗ್ರಾಮ ದೇವತೆ ಮತ್ತೆ ಎಲ್ಲಾರನು ಆ ರೀತಿ ಇಲ್ಲಿ ನಮ್ಗ ಗ್ರಾಮಕ್ಕ ಮನೆಗೆ ಒಬ್ಬೊಬ್ರನ್ನ ಕಲ್ಪಿಸ್ಯಾಳ ಅಂತ ಹಿಂಗ ಅನ್ಕೊಂಡಿವಿ ನಾವು, ದೇವ್ರದ ಆಶೀರ್ವಾದನೇ ಅನ್ಕೊಂಡಿವಿ ನಾವು.
ಹ್ಮ್ ಹ್ಮ್ ಹ್ಮ್
Hello.
Okay okay, thank you Purushottam ಅವರೇ News18 ಜೊತೆ ಮಾತನಾಡಿದಕ್ಕಾಗಿ. ಇಡೀ ಗ್ರಾಮಕ್ಕೆ ಗ್ರಾಮ ಆಲ್ಮೋಸ್ಟ್ ಒಂದೊಂದು ಮನೆಯಲ್ಲೂ ಕೂಡ ಒಬ್ಬೊಬ್ಬ ಸೈನಿಕ ಇದ್ದಾರೆ ಹಾತಲಗೇರಿ ಗ್ರಾಮದಲ್ಲಿ. ಇಡೀ ಗ್ರಾಮಸ್ಥರು ಕೂಡ ಖುಷಿಯನ್ನ ಪಡ್ತಿದ್ದಾರೆ.
ಅರ್ಧ ಮಾತಾಡೇನಿ, ಅರ್ಧ ಮಾತಾಡೇನಿ.